ಯಾರು ಸುಮ್ಮ ಕೂತಾರೆ? ಹಾಕಿ ಇವತ್ತು ನಾನು TV ನೋಡ್ಕೊಂಡೇ ಬಂದೆ IBನಲ್ಲಿ. ಅದೇ ವಿಜೇಂದ್ರ ಹೇಳಿದ್ದಾರೆ, ತುಂಬ ಸಂತೋಷ CBI ಹಾಕಿ ಅಂತ. ಯಾರೂ ಸುಮ್ಮನೆ ಕೂತಿಲ್ಲ. ನಾನು ಮತ್ತೆ ಹೇಳ್ತಿದ್ದೀನಿ, BJP ಪರವಾಗಿ ನಾನು ಮಾತಾಡ್ತಿಲ್ಲ. ನಾನು ಹೇಳಕ್ಕೆ ಹೊರಟಿರೋದೇನು, ಇವತ್ತು ಇಡೀ ಕರ್ನಾಟಕ ರಾಜ್ಯದ ಈ ವಕ್ಫ್ ಹಗರಣ ಇದೆಯಲ್ಲ, ಇದು ರಾಜ್ಯವನ್ನೇ ನುಂಗ್ಬಿಟ್ಟಿದೆ. ರೈತರನ್ನು ಬಿಟ್ಟಿಲ್ಲ, ಮಠಾಧಿಪತಿಗಳು ಬಿಟ್ಟಿಲ್ಲ, ದೇವಸ್ಥಾನಗಳನ್ನು ಬಿಟ್ಟಿಲ್ಲ. ಅದಕ್ಕೋಸ್ಕರ ಹೇಳ್ತಿರೋದು, ಇದರಲ್ಲೇನಾದರೂ ಕೂಡ ರಾಜಕೀಯ ಮಾಡೋಕ್ಕೆ ಹೊರಟ್ರೆ ಯಾರಾದರೂ ಕೂಡ ಇದಕ್ಕಿಂತ ಕೆಟ್ಟ ಪಾಪ ಇನ್ನೊಂದಿಲ್ಲ. ರಾಜ್ಯದ ಎಷ್ಟು ಕೋಟಿ ಹಣ. ಅದಕ್ಕೋಸ್ಕರ ಇನ್ನೊಂದು, ನರೇಂದ್ರ ಮೋದಿಯವರು ಕೇಂದ್ರ ಸರ್ಕಾರ ಮಾಡ್ತಿರೋಂಥ ಒಂದು ಕ್ರಮವನ್ನು ನಾನು ತುಂಬ ಸಂತೋಷದಿಂದ ಸ್ವಾಗತ ಮಾಡ್ತೇನೆ. ಆ ವಕ್ತನಂತ ಕಾಯ್ದೆ ಇದೆಯಲ್ಲ, ಇದನ್ನೇ ಕಿತ್ತು ಬಿಸಾಕಬೇಕು. ಅವರೇ ನೋಟಿಸ್ ಕೊಡೋದು, ಅವರೇ ಕರೆಯೋದು, ಅವರೇ ಜಡ್ಜ್ಮೆಂಟ್ ಕೊಡೋದು, ಇದಕ್ಕೇನು ಅರ್ಥ ಉಂಟಾ? ಆಡೋ ಮಕ್ಕಳಿಗೂ ಇಲ್ಲ ಇದನ್ನು, ಅದು ಕಿತ್ತು ಬಿಸಾಕಬೇಕು. ನೀವು ಕೇಳಿದ್ರೆ ಏನದು ವಕ್ಫ್ ಬಗ್ಗೆ ತಂದೀನಿ. ಆದರೆ ಇವತ್ತು ಭಾಳ ಮುಖ್ಯ, ಇವತ್ತು ಹುಬ್ಬಳ್ಳಿನಲ್ಲಿ ಈ ಒಂದು ಕ್ರಾಂತಿವೀರ ಬ್ರಿಗೇಡ್ ಇದಕ್ಕೆ ಸರಿಯಾದ ರೂಪುರೇಷೆಗಳನ್ನು ಹುಬ್ಬಳ್ಳಿನಲ್ಲಿ ಕೂತು ಚರ್ಚೆ ಮಾಡಬೇಕು ಅಂತ ಎಲ್ಲ ಸಾಧು ಸಂತರು ಬಂದಿದ್ದಾರೆ, ಎಲ್ಲ ಪ್ರಮುಖರು ಬಂದಿದ್ದಾರೆ ರಾಜ್ಯದ ಬೇರೆ ಬೇರೆ ಕಡೆಯಿಂದ. ಇಲ್ಲಿ ಕೂತು ಚರ್ಚೆ ಮಾಡಿ ಅಂತಿಮವಾಗಿ ನಾವು ಫೆಬ್ರವರಿ 4ನೇ ತಾರೀಕು ರಥಸಪ್ತಮಿ ದಿನ ಬಸವನ ಬಾಗೇವಾಡಿಯಲ್ಲಿ ಇದನ್ನು ಉದ್ಘಾಟನೆ ಮಾಡೋರಿದ್ದೇವೆ. ನನ್ನ ಮೇಲೆ ಯಾರಿಗೆ? ನನಗ BJP ಮೇಲ ರೀ, ನನ್ನ ತಾಯಿ ರೀ ಅದು,
ಪಕ್ಷ ಏನೂ ಅನ್ಯಾಯ ಮಾಡಿಲ್ಲ.
ನನ್ನ ತಾಯಿ. ಯಾರೋ ವ್ಯಕ್ತಿಗಳು ಮೋಸ ಮಾಡಿದ್ದಾರೆ ಅಂದರೆ ತಾಯಿಗೆ ಅನ್ಯಾಯ ಮಾಡಲ ನಾನು?
ತಾಯಿಗೆ ಮಗನ ಮೇಲೆ ಪ್ರೀತಿ ಇರ್ಬೇಕು.
ತಾಯಿಗೆ ಮಗನ ಮೇಲೆ ಪ್ರೀತಿ ಇದ್ದೇ ಇದೆ, ಮಗನಿಗೂ ತಾಯಿ ಮೇಲೆ ಪ್ರೀತಿ ಇದ್ದೇ ಇದೆ. ಮಲಮಕ್ಕಳಲ್ಲ, ಕೆಲವು ದ್ರೋಹಿಗಳು ಇದ್ದೇ ಇರ್ತಾರೆ. ಇವತ್ತೆಲ್ಲರೂ ಕರೆದಿಲ್ಲ, ಸಾಧು ಸಂತರು ಯಾರನ್ನು ಕರೆದಾರೋ ಅವ್ರು ಮಾತ್ರ ಇಲ್ಲಿ ಬಂದಿದ್ದೀವಿ. ರಿಪೋರ್ಟಿಗೆಲ್ಲ ಬ್ರಿಗೇಡ್ನಲ್ಲಿ ಪದಾಧಿಕಾರಿಗಳಾಗೂ ಬರ್ತಾರೆ. ಯಾಕೆ ನಿಮ್ಗೆ ಅಧಿಕಾರ ಇಲ್ವಾ? ಹಿಂದೂ ಸಮಾಜ ಒಂದಾಗಬೇಕು ನಿಮ್ಗೆ ಇಷ್ಟ ಇಲ್ವಾ? ಹಿಂದುಳಿದವ್ರಿಗೂ ದಲಿತರಿಗೂ ಅನ್ಯಾಯ ಆದರೆ ಸುಮ್ಮನೆ ಕೂರ್ತೀರಾ?
ನೀವು ನೋಡ್ತಿದ್ದೀರಾ ಇದು News88 Kannada, ಸುದ್ದಿಯ ಜೊತೆ ಸದಾ ನಿಮ್ಮೊಂದಿಗೆ.